ಬಾಲ್ಯದಲ್ಲಿ ಒಂದು ಸೈಕಲ್ ಕೂಡ ಹೊಂದಿರದ ಹುಡುಗ ಹೇಗೆ ಇಷ್ಟು ದೊಡ್ಡ ಕಂಪನಿಯನ್ನು ಕಟ್ಟಿದ? ಈ ಕಂಪನಿ ಪ್ರತಿ ನಿಮಿಷಕ್ಕೆ ಸುಮಾರು 2 ಕೋಟಿಗಿಂತ ಜಾಸ್ತಿ ದುಡ್ಡು ಮಾಡುತ್ತೆ. ಇವತ್ತಿಗೆ ಈ ಕಂಪನಿ ಬೈಕ್ಸ್, ಕಾರ್ಸ್, ಪ್ರೈವೇಟ್ ಜೆಟ್ಸ್ಗಳನ್ನ ಸಹ ತಯಾರಿಸುತ್ತಿದೆ. ಅಸಲಿಗೆ ಯಾವುದು ಈ ಕಂಪನಿ?
Honda.
Honda.
Honda. Honda.
Honda. Honda. Honda.
ಈ ಕಥೆಯ ಪ್ರಾರಂಭ 1906ರಲ್ಲಿ. ಸೋಯಿಚಿರೋ ಹೋಂಡಾ ಜಪಾನಿನ ಒಂದು ಸಣ್ಣ ಹಳ್ಳಿಯ ಬಡ ಕುಟುಂಬದಲ್ಲಿ ಹುಟ್ಟುತ್ತಾರೆ. ಅವರ ತಂದೆ ಕಬ್ಬಿಣದ ಕೆಲಸ ಮತ್ತು ತಾಯಿ ಬಟ್ಟೆ ಹೊಲಿಯೋ ಕೆಲಸ ಮಾಡಿ ಜೀವನ ನಡೆಸುತ್ತಿರುತ್ತಾರೆ. ಅವರ ಮನೆಯ ಆರ್ಥಿಕ ಸ್ಥಿತಿ ತುಂಬಾ ಕೆಟ್ಟದಾಗಿರುತ್ತದೆ. ಆದ ಕಾರಣದಿಂದ ಅವರ ಐದು ಜನ ಒಡಹುಟ್ಟಿದವರಿಗೆ ಬೇಸಿಕ್ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡಲು ಸಾಧ್ಯವಾಗದೆ ಅವರನ್ನು ಬಾಲ್ಯದಲ್ಲೇ ಕಳೆದುಕೊಳ್ಳುತ್ತಾರೆ. ಮನೆಯ ಪರಿಸ್ಥಿತಿಯನ್ನು ಬಾಲ್ಯದಲ್ಲೇ ಅರಿತ ಸೋಯಿಚಿರೋ ಹೋಂಡಾರವರು ಓದಿಗೆ ಗುಡ್ ಬೈ ಹೇಳಿ ತನ್ನ ತಾತನ ಜೊತೆ ಅದೇ ಊರಿನಲ್ಲಿದ್ದ ರೈಸ್ ಮಿಲ್ಗೆ ಕೆಲಸಕ್ಕೆ ಸೇರಿಕೊಳ್ತಾರೆ. ಆ ರೈಸ್ ಮಿಲ್ಲಿನ ವಿಶೇಷತೆ ಏನಂತಂದ್ರೆ, ಅದರಲ್ಲಿ ಕೆಲಸ ಮಾಡಲು ಪೆಟ್ರೋಲ್ ಮೋಟಾರ್ ಬಳಸಲಾಗುತ್ತಿತ್ತು. ಆ ಸಮಯದಲ್ಲಿ ಅದು ತುಂಬಾ ವಿರಳವಾಗಿತ್ತು. ಚಿಕ್ಕ ಹುಡುಗನಾಗಿದ್ದ ಸೋಯಿಚಿರೋ ಹೋಂಡಾ ಆ ಮೋಟರಿನ ಶಬ್ದ, ಅದರಿಂದ ಹೊರಬರುವ ಹೊಗೆ ಮತ್ತು ಪೆಟ್ರೋಲ್ ವಾಸನೆ ಅವರಿಗೆ ತುಂಬಾ ಆಕರ್ಷಕವಾಗಿ ಕಂಡವು. ಅವರಿಗೆ ತಿಳಿಯದೆ ಮೋಟಾರ್ಗಳ ಮೇಲೆ ಮತ್ತು ಮಿಷನ್ಸ್ಗಳ ಮೇಲೆ ಉತ್ಸಾಹ ಬೆಳೆಯಿತು. 13ನೇ ವಯಸ್ಸಿನಲ್ಲಿ ಸೋಯಿಚಿರೋ ಹೋಂಡಾ ಮೊದಲ ಬಾರಿಗೆ ರೈಸ್ ಮಿಲ್ ಓನರ್ನ ಕಾರನ್ನು ದೂರದಿಂದಲೇ ನೋಡುತ್ತಾ ಮನಸ್ಸಿನಲ್ಲಿ ಮುಂದೆ ಒಂದಿನ ನಾನೇ ಸ್ವತಃ ಕಾರು ತಯಾರಿಸಬೇಕು ಅಂತ ಅನ್ಕೋತಾರೆ. 1922ರಲ್ಲಿ ಸೋಯಿಚಿರೋ ಹೋಂಡಾ ಒಂದು ಮ್ಯಾಗಝೀನಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡ್ತಾರೆ. ಅದರಲ್ಲಿ ಟೋಕಿಯೋನ ಆತ್ಶೋಕಾ ಎಂಬ ಗರಾಜ್ನಲ್ಲಿ ವರ್ಕರ್ಸ್ನ ಕೆಲಸಕ್ಕೆ ತಗೊಂತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ವಿಷಯ ಗೊತ್ತಾದ ಕೂಡಲೇ ತಡ ಮಾಡದೆ ಕೆಲಸಕ್ಕೆ ಅಪ್ಲೈ ಮಾಡುತ್ತಾರೆ ಅಂಡ್ ಲಕಿಲಿ ಆ ಕೆಲಸ ಅವರಿಗೆ ಸಿಗುತ್ತೆ. ತನ್ನ 14ನೇ ವಯಸ್ಸಿಗೆ ಊರನ್ನು ಬಿಟ್ಟು ಟೋಕಿಯೋ ಕಡೆಗೆ ತನ್ನ ಭವಿಷ್ಯವನ್ನು ಹುಡುಕುತ್ತಾ ಉತ್ಸಾಹದಿಂದ ತಾನು ವರ್ಷಗಳಿಂದ ಆಸೆ ಪಟ್ಟಿದ್ದ ಕೆಲಸ ಮಾಡಲು ಸಂತೋಷದಿಂದ ಕೆಲಸಕ್ಕೆ ಸೇರುತ್ತಾರೆ. ಆದರೆ ಗ್ಯಾರೇಜ್ನ ಮಾಲೀಕರು ಸೋಯಿಚಿರೋ ಹೋಂಡಾಗೆ ಬರೀ ಗ್ಯಾರೇಜ್ ಕ್ಲೀನ್ ಮಾಡುವ ಕೆಲಸವನ್ನೇ ಹೇಳುತ್ತಾರೆ. ತಿಂಗಳುಗಳು ಕಳೆದವು, ಆದರೆ ಅವರಿಗೆ ಕಾರನ್ನು ರಿಪೇರಿ ಮಾಡುವ ಒಂದು ಕೆಲಸವೂ ಸಿಗುವುದಿಲ್ಲ. ಅವರು ನಿಧಾನವಾಗಿ ಭರವಸೆಯನ್ನು ಕಳೆದುಕೊಳ್ಳುತ್ತಾರೆ. ಆಗಾಗ ಕೆಲಸ ಬಿಟ್ಟು ಪುನಃ ಮನೆಗೆ ಹಿಂದಿರುಗುವ ಬಗ್ಗೆ ಯೋಚಿಸುತ್ತಿದ್ದರು. ಆದರೆ ಅವರ ಹೆತ್ತವರು ಪಡುತ್ತಿರುವ ಕಷ್ಟ ನೋಡಲು ಧೈರ್ಯವಿಲ್ಲದೆ ಅವರು ಅಲ್ಲಿಯೇ ಇದ್ದರು. 1923ರಲ್ಲಿ ಜಪಾನಿನಲ್ಲಿ ಒಂದು ದೊಡ್ಡ ಭೂಕಂಪ ಸಂಭವಿಸಿತು. ಇಡೀ ಜಪಾನ್ ಭಾರೀ ವಿನಾಶವನ್ನು ಕಂಡಿತು. ಆದರೆ ಸರ್ಪ್ರೈಸಿಂಗ್ಲಿ ಈ ಭೂಕಂಪವೇ ಸೋಯಿಚಿರೋ ಹೋಂಡಾಗೆ ಅದೃಷ್ಟವಾಯಿತು. ಏಕೆಂದರೆ ಭೂಕಂಪದ ನಂತರ ಗ್ಯಾರೇಜಿನಲ್ಲಿ ಕೆಲಸಕ್ಕಿದ್ದ ಹೆಚ್ಚಿನ ಮೆಕ್ಯಾನಿಕ್ಗಳು ತಮ್ಮ ತಮ್ಮ ಮನೆಯವರನ್ನು ನೋಡಲು ತಮ್ಮ ಹಳ್ಳಿಗಳಿಗೆ ಮರಳಿದರು. ಈಗ ಗ್ಯಾರೇಜಿನಲ್ಲಿ ಸೋಯಿಚಿರೋ ಹೋಂಡಾ ಮತ್ತು ಇನ್ನೊಬ್ಬ ಉದ್ಯೋಗಿ ಮಾತ್ರ ಉಳಿದಿದ್ದು.
ಆದ್ದರಿಂದ ಕೊನೆಗೆ ಮಾಲೀಕರು ಕಾರ್ ರಿಪೇರಿ ಮಾಡೋದಿಕ್ಕೆ ಸೊಯಿಚಿರೋ ಹೋಂಡಾ ಅವರನ್ನು ನೇಮಿಸಿಕೊಳ್ಳಬೇಕಾಯಿತು. ಅವರು ಈಗ ಕಾರು ರಿಪೇರಿ ಕಲಿಯುವುದರ ಜೊತೆ ಅವರಿಗೆ ಮೋಟಾರ್ ಸೈಕಲ್ಗಳನ್ನು ಮತ್ತು ಕಾರ್ಗಳನ್ನು ಟೆಸ್ಟ್ ಡ್ರೈವ್ ಮಾಡುವ ಅವಕಾಶವೂ ಸಿಕ್ಕಿತು. ಸೋಯಿಚಿರೋ ಹೋಂಡಾ ಅವರ ಕೆಲಸವನ್ನು ಕಂಡು ಎಲ್ಲರೂ ಆಶ್ಚರ್ಯಚಕಿತರಾದರು. ವಿದಿನ್ ಶಾರ್ಟ್ ಸ್ಪ್ಯಾನ್ ಆಫ್ ಟೈಮ್ನಲ್ಲಿ ಪಾಪ್ಯುಲರ್ ಮೆಕ್ಯಾನಿಕ್ ಆಗುತ್ತಾರೆ ಹಾಗೂ ಪ್ರಮೋಷನ್ ಕೂಡ ಪಡೆಯುತ್ತಾರೆ. ಇದೇ ಸಮಯದಲ್ಲಿ ಜಪಾನಿನಲ್ಲಿ ಮೋಟಾರ್ ಸ್ಪೋರ್ಟ್ಗಳ ಜನಪ್ರಿಯತೆ ಹೆಚ್ಚುತ್ತಿತ್ತು. ಹಾಗಾಗಿ ಗ್ಯಾರೇಜಿನ ಮಾಲೀಕರು ಸೊಯಿಚಿರೋ ಹೊಂಡಾಗೆ ಒಂದು ರೇಸಿಂಗ್ ಕಾರ್ ಅಸೆಂಬ್ಲಿ ಮಾಡೋಕೆ ಹೇಳುತ್ತಾರೆ. ಒಂದು second hand American Curtiss biplane engine ತಗೊಂಡು ಹಾಗೂ ಒಂದು ಅಮೆರಿಕನ್ ಕಾರ್ ಮಿಚಲ್ ಬಾಡಿನ ಯೂಸ್ ಮಾಡಿ ಅದ್ಭುತವಾದ ರೇಸಿಂಗ್ ಕಾರ್ನ ರೆಡಿ ಮಾಡಿ ಅದಕ್ಕೆ ಕರ್ಟಿಸ್ ಅಂತ ಹೆಸರಿಡ್ತಾರೆ. 1924ರಲ್ಲಿ ಜಾಪನೀಸ್ ಮೋಟಾರ್ ಕಾರ್ ಚಾಂಪಿಯನ್ಶಿಪ್ನಲ್ಲಿ ಈ ಕಾರು ಪಾರ್ಟಿಸಿಪೇಟ್ ಮಾಡಿ ಫಸ್ಟ್ ಪೊಸಿಷನ್ ಬರುತ್ತೆ. ಈ ರೇಸ್ನಲ್ಲಿ ಸೋಯಿಚಿರೋ ಹೋಂಡಾ ಅವರು ಅಕಂಪನಿಯಿಂಗ್ ಇಂಜಿನಿಯರ್ ಆಗಿ ಕೆಲಸ ಮಾಡಿರುತ್ತಾರೆ. ಅದು ಒಂದು ಸ್ಪೆಷಲ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಇದಾದ ನಂತರ ಮೋಟಾರ್ ಸ್ಪೋರ್ಟ್ಸ್ ಸೊಯಿಚಿರೋ ಹೋಂಡಾ ಅವರಿಗೆ ಹೊಸ ಗೀಳಾಯಿತು. ಆದರೆ ಭವಿಷ್ಯದಲ್ಲಿ ಈ ಗೀಳು ಅವರ ಜೀವಕ್ಕೆ ಅಪಾಯಕಾರಿ ಎಂದು ಅವರಿಗೆ ತಿಳಿದಿರಲಿಲ್ಲ. 1928ರಲ್ಲಿ ಆರ್ಟ್ ಶೋಕೈ ಸೊಯಿಚಿರೋ ಅವರ ಹಮಾಮಟ್ಸು ಪಟ್ಟಣದಲ್ಲಿ ಒಂದು ಶಾಖೆಯನ್ನು ತೆರೆಯಲು ನಿರ್ಧರಿಸಿದರು. ಸ್ವಲ್ಪ ವರ್ಷಗಳ ಹಿಂದೆ ಸೋಯಿಚಿರೋ ಹೊಂಡಾಗೆ ಕಾರನ್ನು ಮುಟ್ಟಲು ಅನುಮತಿ ನೀಡದ ಗ್ಯಾರೇಜ್ ಓನರ್ ಈಗ ಪಾರ್ಟ್ನರ್ಶಿಪ್ ಬೇಸಿಸ್ ಮೇಲೆ ಸೋಯಿಚಿರೋ ಹೊಂಡಾ ಅವರನ್ನು ಈ ಗ್ಯಾರೇಜಿಗೆ ಉಸ್ತುವಾರಿಯನ್ನಾಗಿ ಮಾಡಲಾಯಿತು. ಸೋಯಿಚಿರೋ ಹೊಂಡಾ ಉಸ್ತುವಾರಿ ಆದ ತಕ್ಷಣವೇ ಗ್ಯಾರೇಜು ಯಶಸ್ವಿಯಾಗುತ್ತದೆ ಎಂದು ಎಲ್ಲರೂ ಆಶಿಸಿದರು. ಆದರೆ ಹೊಸನಗರದಲ್ಲಿ ಕೇವಲ 21 ವರ್ಷದ ಸೋಯಿಚಿರೋ ಹೊಂಡಾರವರಿಗೆ ಯಾವುದೇ ಗ್ರಾಹಕರು ತನ್ನ ಕಾರಿನ ಜವಾಬ್ದಾರಿಯನ್ನು ನೀಡಲು ಬಯಸಲಿಲ್ಲ. ಗ್ಯಾರೇಜ್ ಮುಚ್ಚುವುದನ್ನು ತಡೆಯಲು ಸೋಯಿಚಿರೋ ಹೊಂಡಾರವರು ಆದಷ್ಟು ಬೇಗ ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿತ್ತು. ಇಂಥ ಸಂದರ್ಭದಲ್ಲಿ ಒಂದು ದಿನ ಒಬ್ಬ ಶ್ರೀಮಂತನ ಹತ್ತಿರ ವಿದೇಶಿ ಕಾರು ಕೆಟ್ಟು ನಿಂತಿರುತ್ತದೆ. ಆ ಕಾರನ್ನು ಯಾರ ಬಳಿ ರಿಪೇರಿ ಮಾಡಿಸಿದರೂ ಸರಿ ಹೋಗುತ್ತಿರಲಿಲ್ಲ. ಸೋಯಿಚಿರೋ ಹೋಂಡಾ ಅದನ್ನೇ ಒಂದು ಒಳ್ಳೆಯ ಅವಕಾಶ ಎಂದುಕೊಂಡು ಯಾರೂ ರಿಪೇರಿ ಮಾಡದ ಆ ಕಾರನ್ನು ಸರಿ ಮಾಡಿ ಹೊಸ ಕಾರಿನಂತೆ ಮಾಡುತ್ತಾರೆ. ಅದರಿಂದ ಖುಷಿಯಾದ ಶ್ರೀಮಂತ ವ್ಯಕ್ತಿ ಸೊಯಿಚಿರೋ ಹೋಂಡಾ ಬಗ್ಗೆ ಹಲವರಿಗೆ ಹೇಳುತ್ತಾರೆ. ಇದರಿಂದಾಗಿ ಮಾರುಕಟ್ಟೆಯಲ್ಲಿ ಬಲವಾದ ಖ್ಯಾತಿಯನ್ನು ಬೆಳೆಸಿಕೊಂಡರು. ಮುಂದಿನ ಕೆಲವು ವರ್ಷಗಳಲ್ಲಿ ಅವರ ಗ್ಯಾರೇಜು ಬಹಳ ವೇಗವಾಗಿ ಬೆಳೆಯಿತು. ಈ ಸಮಯದಲ್ಲಿ ಸೊಯಿಚಿರೋ ಹೋಂಡಾ ಮತ್ತೆ ರೇಸ್ ಕಾರುಗಳನ್ನು ಅಸೆಂಬ್ಲಿ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಅವರು ರೇಸಿಂಗ್ ಟೂರ್ನಮೆಂಟ್ಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದರು. ಅವರು ಅನೇಕ ರೇಸ್ಗಳನ್ನು ಗೆದ್ದರು ಮತ್ತು ಮೋಟಾರ್ ಸ್ಪೋರ್ಟ್ಸ್ನಲ್ಲಿ ಅವರ ಫ್ಯೂಚರ್ ಕರಿಯರ್ ನೋಡಲು ಪ್ರಾರಂಭಿಸಿದರು. ಜುಲೈ 1936ರಲ್ಲಿ ರೇಸಿಂಗ್ ಮಾಡುವಾಗ ಅವರ ಕಾರು ದೊಡ್ಡ ಅಪಘಾತಕ್ಕೆ ಒಳಗಾಯಿತು. ಸೋಯಿಚಿರೋ ಹೊಂಡಾರವರು ಹಾಸ್ಪಿಟಲ್ನಲ್ಲಿ ಕಣ್ಣು ತೆರೆದಾಗ ಅವರಿಗೆ ಇಡೀ ದೇಹದಲ್ಲಿ ತೀವ್ರವಾದ ನೋವಾಗುತ್ತಿತ್ತು. ಅವರ ಲೆಫ್ಟ್ ಶೋಲ್ಡರ್ ಡಿಸ್ಲೊಕೇಟ್ ಮತ್ತು ರೈಟ್ ರಿಸ್ಟ್ ಮುರಿದಿತ್ತು. ದುಃಖಕರವೆಂದರೆ ಸೋಯಿಚಿರೋ ಹೊಂಡಾರವರಿಗೆ ರೇಸಿಂಗ್ ಅನ್ನು ಶಾಶ್ವತವಾಗಿ ಬಿಡುವುದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ.
ರಿಕವರಿಯಾಗಲು ಅವರಿಗೆ 18 ತಿಂಗಳುಗಳು ಬೇಕಾಯಿತು ಮತ್ತು ಈ ಸಮಯದಲ್ಲಿ ಅವರು ಆಟೋಮೊಬೈಲ್ ಸ್ಪೇರ್ ಪಾರ್ಟ್ಸ್ ತಯಾರಿಕೆಯನ್ನು ಪ್ರಾರಂಭಿಸಲು ನಿರ್ಧರಿಸಿದರು. ಅವರು ಈಗ ಪಿಸ್ಟನ್ ರಿಂಗ್ಗಳನ್ನು ತಯಾರಿಸಲು ಹೊರಟಿದ್ದರು. ಅವರು ಗ್ಯಾರೇಜ್ನ ಜವಾಬ್ದಾರಿಯನ್ನು ತಮ್ಮ ಎಂಪ್ಲಾಯೀಸ್ಗಳಿಗೆ ನೀಡಿದರು ಮತ್ತು 1937ರಲ್ಲಿ ಟೋಕೈ ಸೀಕಿ ಎಂಬ ಕಂಪನಿಯನ್ನು ಸ್ಥಾಪಿಸಿದರು. ಅವರು 50 ಹೊಸ ಎಂಪ್ಲಾಯೀಸ್ಗಳನ್ನು ಅಪಾಯಿಂಟ್ ಮಾಡಿಕೊಂಡರು ಮತ್ತು ಮ್ಯಾನುಫ್ಯಾಕ್ಚರಿಂಗ್ಗೆ ಬೇಕಾದ ಬಹಳಷ್ಟು ದುಬಾರಿ ಮಿಷಿನ್ಗಳನ್ನು ಖರೀದಿಸಿದರು. ಅವರಿಗೆ ಪಿಸ್ಟನ್ ರಿಂಗ್ಗಳನ್ನು ತಯಾರಿಸುವ ಯಾವುದೇ ಅನುಭವವಿರಲಿಲ್ಲ. ಅದಕ್ಕಾಗಿಯೇ ಅವರ ಕುಟುಂಬ ಮತ್ತು ಸ್ನೇಹಿತರು ಈ ವ್ಯವಹಾರ ಬೇಡ ಎಂದು ಅವರನ್ನು ಎಚ್ಚರಿಸಿದರು. ಆದರೆ ಸೋಯಿಚಿರೋ ಹೊಂಡಾರವರು ಒಪ್ಪಲಿಲ್ಲ. ಅವರು ಕೆಲಸಗಾರರೊಂದಿಗೆ ಫ್ಯಾಕ್ಟರಿಯಲ್ಲಿ ಡೇ ಅಂಡ್ ನೈಟ್ ಕೆಲಸ ಮಾಡಲು ಪ್ರಾರಂಭಿಸಿದರು. ಹಲವು ತಿಂಗಳುಗಳು ಕಳೆದವು ಮತ್ತು ಅವರ ಎಲ್ಲಾ ಸೇವಿಂಗ್ಸ್ಗಳು ಖಾಲಿಯಾಗಲು ಪ್ರಾರಂಭಿಸಿದವು. ಫೈನಲಿ ಫ್ಯಾಕ್ಟರಿಯನ್ನು ನಡೆಸಲು ಅವರು ತನ್ನ ಹೆಂಡತಿಯ ಜ್ಯುವೆಲರೀಸ್ಗಳನ್ನು ಮಾರಾಟ ಮಾಡಬೇಕಾಯಿತು. ಆದರೆ ಇಷ್ಟೆಲ್ಲ ಆದ ನಂತರವೂ ಅವರು ಸರಿಯಾದ ಪಿಸ್ಟನ್ ಬೀರಿಂಗ್ಗಳನ್ನು ಮಾಡಲು ಫೇಲಾದರು. ಕೊನೆಗೆ ಸರಿಯಾದ ಪಿಸ್ಟನ್ ರಿಂಗ್ ಅನ್ನು ಮಾಡಲು ತನಗೆ ಸಾಕಷ್ಟು ನಾಲೆಡ್ಜ್ ಇಲ್ಲ ಎಂದು ಸೋಯಿಚಿರೋ ಹೊಂಡಾರವರು ಅರಿತುಕೊಂಡರು. ಅದಕ್ಕಾಗಿಯೇ ಅವರು ಮೆಟಲರ್ಜಿಯನ್ನು ಅಧ್ಯಯನ ಮಾಡಲು ಯೂನಿವರ್ಸಿಟಿಯ ಪ್ರೊಫೆಸರ್ಗಳ ಬಳಿ ಹಾಗೂ ಅನೇಕ ವಿದೇಶಿಯ ಪಿಸ್ಟನ್ ರಿಂಗ್ಸ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿಗಳಿಗೆ ಭೇಟಿ ಕೊಟ್ಟರು. ಅವರು ತಮ್ಮ ಕಲಿಕೆಯನ್ನು ಫ್ಯಾಕ್ಟರಿಯಲ್ಲಿ ಅಪ್ಲೈ ಮಾಡಿಸಿದರು ಮತ್ತು ಅಂತಿಮವಾಗಿ ನವೆಂಬರ್ 1937ರಲ್ಲಿ ಸರಿಯಾದ ಕ್ವಾಲಿಟಿಯ ಪಿಸ್ಟನ್ ರಿಂಗ್ಗಳನ್ನು ತಯಾರಿಸುವಲ್ಲಿ ಯಶಸ್ವಿಯಾದರು. ಮುಂದಿನ 2 ವರ್ಷಗಳಲ್ಲಿ ಅವರು ಟೊಯೋಟಾ ಮತ್ತು ಇತರ ಕಂಪನಿಗಳಿಗೆ ಪಿಸ್ಟನ್ ರಿಂಗ್ಗಳನ್ನು ಯಶಸ್ವಿಯಾಗಿ ಸಪ್ಲೈ ಮಾಡುತ್ತಾ ಜೊತೆಯಲ್ಲಿ ನೇವಿಗೆ ಸೇರ್ಪಡೆಗಳು ಮತ್ತು ಮಷೀನರೀಸ್ಗಳನ್ನು ತಯಾರಿಸಲು ಪ್ರಾರಂಭಿಸಿದರು. 1940ರ ಹೊತ್ತಿಗೆ ಅವರು ಬೃಹತ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನು ಸ್ಥಾಪಿಸಿದರು ಮತ್ತು ಅವರ ವ್ಯವಹಾರವು ಬಹಳ ವೇಗವಾಗಿ ಬೆಳೆಯುತ್ತಿತ್ತು. But then comes a major twist in the story. ಅದು ಸೆಕೆಂಡ್ ವರ್ಲ್ಡ್ ವಾರ್ ಸಮಯವಾಗಿತ್ತು. ಜಪಾನ್ ಮತ್ತು ಅಮೆರಿಕ ಪರಸ್ಪರ ಯುದ್ಧದಲ್ಲಿ ಹೋರಾಡುತ್ತಿದ್ದವು. ಯುದ್ಧದ ಸಮಯದಲ್ಲಿ ಒಂದು ದಿನ ಅಮೆರಿಕನ್ ಫೈಟರ್ ಜೆಟ್ಗಳು ಆಕಾಶದಿಂದ ಬಾಂಬ್ ದಾಳಿ ಮಾಡಿದವು. ಅದರಿಂದಾಗಿ ಸೋಯಿಚಿರೋ ಹೊಂಡಾ ಅವರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ತೀವ್ರ ಹಾನಿಯುಂಟಾಯಿತು. 1945ರಲ್ಲಿ ಹಮಾಮಟ್ಸು ಪ್ರದೇಶದಲ್ಲಿ ಒಂದು ದೊಡ್ಡ ಭೂಕಂಪ ಸಂಭವಿಸಿತು. ಅವರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಸಂಪೂರ್ಣವಾಗಿ ನಾಶವಾಯಿತು. ಯುದ್ಧದ ನಂತರ ಅವರ ವರ್ಷಗಳ ಕಠಿಣ ಪರಿಶ್ರಮ ಮತ್ತು ಅವರ ದೇಶ ಎರಡೂ ನಾಶವಾದವು. ಅವರು ಮತ್ತೆ ಶೂನ್ಯಕ್ಕೆ ಬಂದಿದ್ದರು. ಸೋಯಿಚಿರೋ ಹೊಂಡಾ ತಮ್ಮ ಕಂಪನಿಯ ಉಳಿದ ಆಸ್ತಿಗಳನ್ನು 4 ಯೆನ್ ಮತ್ತು 50 ಸೆನ್ ಲಕ್ಷಕ್ಕೆ ಮಾರಿ ಕೆಲಸದಿಂದ ಬ್ರೇಕ್ ತೆಗೆದುಕೊಂಡರು. ಈ ಟೈಮ್ನಲ್ಲಿ ಸೋಯಿಚಿರೋ ಹೊಂಡಾಗೆ ಜಾಪನೀಸ್ ಆರ್ಮಿ ಜನರೇಟರ್ ಸಿಗುತ್ತದೆ. ಅದನ್ನು ಜಪಾನೀಸ್ ಆರ್ಮಿಯಲ್ಲಿ ವೈರ್ಲೆಸ್ ರೇಡಿಯೋನ ರನ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇರ್ತಾರೆ. ಇಂಜಿನ್ ಅನ್ನು ಪರೀಕ್ಷಿಸಿದ ನಂತರ ಸೋಯಿಚಿರೋ ಹೊಂಡಾಗೆ ಒಂದು ಐಡಿಯಾ ಹೊಳೆಯಿತು. ವಾಸ್ತವವಾಗಿ ಯುದ್ಧದ ನಂತರ ಫ್ಯೂಲ್ನ ತೀವ್ರ ಕೊರತೆ ಇತ್ತು. ಅದಕ್ಕಾಗಿಯೇ ಹೆಚ್ಚಿನ ಜನರು ಸೈಕಲ್ ಮೂಲಕ ಎಲ್ಲೆಡೆ ಪ್ರಯಾಣಿಸಬೇಕಾಯಿತು. ಇದೇ ಸೈಕಲ್ ಅನ್ನು ಮೋಟರೈಸ್ ಮಾಡುವುದು ಸೊಯಿಚಿರೋ ಅವರ ಆಲೋಚನೆಯಾಗಿತ್ತು. 1946ರಲ್ಲಿ ಸೋಯಿಚಿರೋ ಹೊಂಡಾರವರು Honda Technical Research and Development ಸಂಸ್ಥೆಯನ್ನು ಪ್ರಾರಂಭಿಸಿದರು. ತಮ್ಮ ಕ್ರಿಯೇಟಿವಿಟಿ ಬಳಸಿಕೊಂಡು ಅವರು ಈ ಮಿಲಿಟರಿ ಇಂಜಿನ್ ಅನ್ನು ಮಾರ್ಪಡಿಸಿ ಸೈಕಲ್ಗಳಲ್ಲಿ ಅಳವಡಿಸಿದರು. ಇದು ಅಂತಿಮವಾಗಿ ಕೈಗೆಟುಕುವ ಮೋಟಾರ್ ಸೈಕಲ್ಗೆ ದಾರಿ ಮಾಡಿಕೊಟ್ಟಿತು. ಅವರ ಬಳಿ ಕೇವಲ 500 ಮಿಲಿಟರಿ ಇಂಜಿನ್ಗಳು ಮಾತ್ರ ಉಳಿದಿದ್ದವು. ಆದರೆ ಬೇಡಿಕೆ ತುಂಬಾ ಹೆಚ್ಚಿತ್ತು. ಸೋಯಿಚಿರೋ ಹೊಂಡಾ ತಮ್ಮದೇ ಆದ ಇಂಜಿನ್ ಅನ್ನು ವಿನ್ಯಾಸಗೊಳಿಸಿದರು ಮತ್ತು ಅದನ್ನು ಬಳಸಿಕೊಂಡು ಮೋಟಾರ್ ಸೈಕಲ್ಗಳನ್ನು ತಯಾರಿಸಲು ಪ್ರಾರಂಭಿಸಿದರು. 30% ಪೈನ್ ಮರದ ಬೇರಿನ ಆಯಿಲ್ ಮತ್ತು 70% ಪೆಟ್ರೋಲ್ನ ಬೆರೆಸಿ ತಯಾರಿಸಿದ ಇಂಧನದಿಂದ ಈ ಮೋಟಾರ್ ಸೈಕಲ್ಗಳನ್ನು ಚಲಿಸಬಹುದಾಗಿತ್ತು. ತಾತ್ಕಾಲಿಕ ಮೋಟಾರ್ ಸೈಕಲ್ ಹಾಟ್ ಕೇಕ್ಗಳಂತೆ ಮಾರಾಟವಾಗಲು ಇದೇ ಕಾರಣ. ಮತ್ತು ಒಂದು ವರ್ಷದ ನಂತರ 1949ರಲ್ಲಿ ಅವರು ತಮ್ಮ ಮೊದಲ ಸಂಪೂರ್ಣ ಮೋಟಾರ್ ಸೈಕಲ್ ಅನ್ನು ತಯಾರಿಸಿದರು. ಅವರು ಅದಕ್ಕೆ ಡ್ರೀಮ್ ಎಂದು ಹೆಸರಿಸಿದರು. ಆದರೆ ಅನ್ಫಾರ್ಚುನೇಟ್ಲಿ ಈ ಮೋಟಾರ್ ಸೈಕಲ್ ಮಾರುಕಟ್ಟೆಯಲ್ಲಿ ವಿಫಲವಾಯಿತು. ಡ್ರೀಮ್ ಮೋಟಾರ್ ಸೈಕಲ್ನ ವೇಗ ಮತ್ತು ಶೈಲಿ ಎರಡೂ ತುಂಬಾ ಉತ್ತಮವಾಗಿತ್ತು. ಆದರೆ ಇದು ಹೆವಿ ವೇಟ್ ಮತ್ತು ಕಾಸ್ಟ್ಲಿಯಾಗಿತ್ತು. ಇದರಿಂದಾಗಿ ಇದು ಸಾಮಾನ್ಯ ಜಪಾನಿನ ಪುರುಷರಿಗೆ ಸೂಕ್ತವಾಗಿರಲಿಲ್ಲ. ಈ ವೈಫಲ್ಯದ ನಂತರ ಸೋಯಿಚಿರೋ ಹೊಂಡಾರವರು ಮಿಡಲ್ ಕ್ಲಾಸ್ ವರ್ಗಕ್ಕೆ ಬೇಕಾದ ರೀತಿಯಲ್ಲಿ ಪರಿಪೂರ್ಣ ಮೋಟಾರ್ ಸೈಕಲ್ ತಯಾರಿಸಲು ನಿರ್ಧರಿಸಿದರು. 1952ರಲ್ಲಿ ಸೋಯಿಚಿರೋ ಹೊಂಡಾರವರು ಕಬ್ ಎಂಬ ಇಂಜಿನನ್ನು ವಿನ್ಯಾಸಗೊಳಿಸಿದರು. ಅದು ಗಾತ್ರದಲ್ಲಿ ತುಂಬಾ ಚಿಕ್ಕದಾಗಿತ್ತು, ಆದರೆ ಬಹಳ ಶಕ್ತಿಶಾಲಿಯಾಗಿತ್ತು. ಇದರಿಂದಾಗಿ ಅವರು ಜಪಾನ್ನ ಬ್ಲೂ ರಿಬ್ಬನ್ ಪ್ರಶಸ್ತಿಯನ್ನು ಸಹ ಪಡೆದರು. 1958ರಲ್ಲಿ ಅವರು ತಮ್ಮ ಕ್ರಾಂತಿಕಾರಿ ದ್ವಿಚಕ್ರ ವಾಹನವಾದ ಸೂಪರ್ ಕಬ್ ಅನ್ನು ಬಿಡುಗಡೆ ಮಾಡಿದರು. ಸೂಪರ್ ಕಬ್ ಕೈಗೆಟುಕುವ ಮತ್ತು ಹೆಚ್ಚು ಪರಿಣಾಮಕಾರಿ ಮೋಟಾರ್ ಸೈಕಲ್ ಆಗಿತ್ತು. ಇದರ ದೊಡ್ಡ ವೈಶಿಷ್ಟ್ಯವೆಂದರೆ ಅಕ್ಷರಶಃ ಯಾರಾದರೂ ಅದನ್ನು ಓಡಿಸಬಹುದು. ಆದ್ದರಿಂದ ಬಿಡುಗಡೆಯಾದ ಕೂಡಲೇ ಅದು ಜಪಾನ್ನಲ್ಲಿನ ಸ್ಪರ್ಧೆಯನ್ನು ತಕ್ಷಣವೇ ಕೊನೆಗೊಳಿಸಿತು. 1960ರ ದಶಕದ ಆರಂಭದ ವೇಳೆಗೆ ಹೋಂಡಾ ಜಪಾನಿನ ಮಾರುಕಟ್ಟೆಯಲ್ಲಿ ನಂಬರ್ 1 ಆಯಿತು. ಆ ಸಮಯದಲ್ಲಿ ಅಮೆರಿಕದಲ್ಲಿ ಮೋಟಾರ್ ಸೈಕಲ್ಗಳ ಖ್ಯಾತಿ ತುಂಬಾ ಕೆಟ್ಟದಾಗಿತ್ತು. ಮೋಟಾರ್ ಸೈಕಲ್ಗಳನ್ನು ಕ್ರಿಮಿನಲ್ಗಳು ಮತ್ತು ಬೈಕರ್ ಗ್ಯಾಂಗ್ಗಳು ಮಾತ್ರ ಬಳಸುತ್ತಾರೆ ಎಂದು ಅಲ್ಲಿನ ಜನರು ನಂಬಿದ್ದರು. ಈ ಇಮೇಜ್ ಅನ್ನು ಬದಲಾಯಿಸಲು ಅವರು ತಮ್ಮ ಮೋಟಾರ್ ಸೈಕಲ್ಗಳನ್ನು ಜನಪ್ರಿಯ ಮ್ಯಾಗಝಿನ್ಸ್ಗಳಲ್ಲಿ ಅಡ್ವರ್ಟೈಸ್ ಮಾಡಿದರು. ಅಮೆರಿಕದ ಸಭ್ಯ ಜನರು ತಮ್ಮ ಮೋಟಾರ್ ಸೈಕಲ್ಗಳನ್ನು ಸ್ವೀಕರಿಸಬೇಕೆಂದು ಹೋಂಡಾ ಬಯಸಿತು. ಅದಕ್ಕಾಗಿಯೇ ಅವರು ತಮ್ಮ ಅಡ್ವರ್ಟೈಸ್ಮೆಂಟ್ಗಳ ಟ್ಯಾಗ್ಲೈನ್ ಅನ್ನು ಕಾರ್ಯತಂತ್ರವಾಗಿ ಆಯ್ಕೆ ಮಾಡಿದರು. ಅವರ ಟ್ಯಾಗ್ಲೈನ್, "ನೀವು ಹೋಂಡಾದಲ್ಲಿ ಉತ್ತಮ ಜನರನ್ನು ಭೇಟಿಯಾಗುತ್ತೀರಿ." ಈ ಅಡ್ವರ್ಟೈಸ್ಮೆಂಟ್ನಲ್ಲಿ ಅವರು ಹೌಸ್ ವೈಫ್ಸ್, ವರ್ಕಿಂಗ್ ಪ್ರೊಫೆಷನಲ್ಸ್ ಮತ್ತು ಹೋಂಡಾ ಓಡಿಸುವ ಸ್ಟೂಡೆಂಟ್ಗಳಂತಹ ಸಾಮಾನ್ಯ ಜನರನ್ನು ತೋರಿಸಿದರು.
1973ರ ಹೊತ್ತಿಗೆ ಅದು ತನ್ನ ಮಾರುಕಟ್ಟೆ ಪಾಲಿನ 43% ಅನ್ನು ವಶಪಡಿಸಿಕೊಂಡಿತು ಹಾಗೂ ವಿಶ್ವದ ಅತಿದೊಡ್ಡ ಮೋಟಾರ್ ಸೈಕಲ್ ಬ್ರ್ಯಾಂಡ್ ಆಗಿದ್ದರು. ಜಪಾನ್ನಲ್ಲಿ ಟೊಯೋಟಾ, ನಿಸ್ಸಾನ್ ಮತ್ತು ಸುಜುಕಿಯಂತಹ ಕಂಪನಿಗಳು ಕಾರು ಮಾರುಕಟ್ಟೆಯನ್ನು ಆಳುತ್ತಿದ್ದವು. 1963ರಲ್ಲಿ ತಮ್ಮ ಮೊದಲ ನಾಲ್ಕು ಚಕ್ರದ ವಾಹನವನ್ನು ಪ್ರಾರಂಭಿಸಿದರು. ಆದರೆ ಅವರ ಮೊದಲ ನಾಲ್ಕು ಚಕ್ರದ ವಾಹನವು ಕಾರು ಆಗಿರಲಿಲ್ಲ. ಅದು T360 ಎಂಬ ಪಿಕಪ್ ಟ್ರಕ್ ಆಗಿತ್ತು. ದುರದೃಷ್ಟವಶಾತ್ ಈ ಟ್ರಕ್ ವಾಣಿಜ್ಯಿಕವಾಗಿ ವಿಫಲವಾಯಿತು. 1967ರಲ್ಲಿ ಸಾಮಾನ್ಯ ಜಪಾನಿನ ಕುಟುಂಬಕ್ಕಾಗಿ ಅವರು ಹೋಂಡಾ N360 ಅನ್ನು ಬಿಡುಗಡೆ ಮಾಡಿದರು. ಅದು ವಿಶಾಲವಾದ ಮತ್ತು ಹೆಚ್ಚಿನ ಮೈಲೇಜ್ ನೀಡುವ ಕಾರು. N360 ತನ್ನ ಪ್ರತಿಸ್ಪರ್ಧಿಗಳಿಗಿಂತ ಸುಮಾರು 25% ಅಗ್ಗವಾಗಿತ್ತು. ಅದಕ್ಕಾಗಿಯೇ ಅದು ಬಿಡುಗಡೆಯಾದ ತಕ್ಷಣ ಅದು ಜಪಾನಿನ ಮಾರುಕಟ್ಟೆಯನ್ನು ಅಸ್ತವ್ಯಸ್ತಗೊಳಿಸಿತು. ಜಪಾನ್ನಲ್ಲಿ ಯಶಸ್ಸನ್ನು ಸಾಧಿಸಿದ್ದರೂ ತನ್ನ ನಾಲ್ಕು ಚಕ್ರಗಳ ವಾಹನದೊಂದಿಗೆ ಜಾಗತಿಕ ಪ್ರಭಾವ ಬೀರಬೇಕಾಯಿತು. ಆ ಸಮಯದಲ್ಲಿ ಇಡೀ ಜಗತ್ತು ತೈಲ ಬಿಕ್ಕಟ್ಟಿನಲ್ಲಿ ತತ್ತರಿಸಿತ್ತು. ಇದರಿಂದಾಗಿ ಇಂಧನವು ತುಂಬಾ ದುಬಾರಿಯಾಗಿತ್ತು. ಅತಿ ಹೆಚ್ಚು ಪೆಟ್ರೋಲ್ ಸೇವಿಸುವ ವಾಹನಗಳಿಂದಾಗಿ ಏರ್ ಪೊಲ್ಯೂಷನ್ ಅಧಿಕವಾದ ತೊಡಗಿತು. ಆದ್ದರಿಂದ ಅಮೆರಿಕದಲ್ಲಿ ಶುದ್ಧ ಗಾಳಿ ಕಾಯ್ದೆಯ ಮೂಲಕ ಅವರು ಆಟೋಮೊಬೈಲ್ ಕಂಪನಿಗಳ ಮೇಲೆ ಕಠಿಣ ನಿಯಮಗಳನ್ನು ವಿಧಿಸಿದರು. ಈ ನಿಯಂತ್ರಣದ ನಂತರ ಎಲ್ಲ ಕಾರು ಕಂಪನಿಗಳು ವಕೀಲರನ್ನು ನೇಮಿಸಿಕೊಂಡು ಅಮೆರಿಕ ಸರ್ಕಾರದ ವಿರುದ್ಧ ಪ್ರಕರಣಗಳನ್ನು ಹೂಡಿದವು. ಆದರೆ ಸೋಯಿಚಿರೋ ಹೊಂಡಾರವರು ವಕೀಲರ ಬದಲಿಗೆ ಉತ್ತಮ ಇಂಜಿನಿಯರ್ಗಳನ್ನು ನೇಮಿಸಿಕೊಂಡರು ಮತ್ತು ಇಂಜಿನ್ನನ್ನು ಉತ್ತಮಗೊಳಿಸುವ ಕೆಲಸ ಮಾಡಲು ಪ್ರಾರಂಭಿಸಿದರು. ಮುಂದಿನ ಕೆಲವು ವರ್ಷಗಳಲ್ಲಿ ಹೋಂಡಾ ಕಾಂಪೌಂಡ್ ವಾರ್ಟೆಕ್ಸ್ ಕಂಟ್ರೋಲ್ಡ್ ಕಂಬಸ್ಚನ್ ಇಂಜಿನ್ ಅನ್ನು ಬಿಡುಗಡೆ ಮಾಡಿತು, ಸಂಕ್ಷಿಪ್ತವಾಗಿ ಸಿವಿಸಿಸಿ ಇಂಜಿನ್. ಹೋಂಡಾ 1975ರಲ್ಲಿ ಹೋಂಡಾ ಸಿವಿಕ್ ವಿಶ್ವದ ಅತ್ಯಂತ ಜನಪ್ರಿಯ ಕಾರುಗಳಲ್ಲಿ ಒಂದಾಯಿತು ಮತ್ತು ಅದರ ಹೊಸ ಮಾದರಿಗಳು ಇನ್ನೂ ಮಾರುಕಟ್ಟೆಯಲ್ಲಿ ಮಾರಾಟವಾಗುತ್ತಿವೆ. ಇದರ ನಂತರ ಹೋಂಡಾ ಅಕಾರ್ಡ್ ಮತ್ತು ಹೋಂಡಾ ಸಿಟಿಯಂತಹ ಮಾದರಿಗಳನ್ನು ಬಿಡುಗಡೆ ಮಾಡಿತು. ಈ ಯಶಸ್ಸಿನ ನಂತರ ಹಿಂತಿರುಗಿ ನೋಡುವ ಅವಕಾಶವಿರಲಿಲ್ಲ. ಕೊನೆಗೂ ಸೊಯಿಚಿರೋ ಹೋಂಡಾ ತನ್ನೊಂದಿಗೆ ಇಡೀ ಜಗತ್ತನ್ನೇ ಆಕರ್ಷಿಸಿದ ಕಾರುಗಳನ್ನು ತಯಾರಿಸಿದರು. ಜಪಾನಿನ ಒಂದು ಸಣ್ಣ ನಗರದ ಹುಡುಗನ ದೊಡ್ಡ ಕನಸು ಸಾಕಷ್ಟು ಏಳು ಬೀಳುಗಳೊಂದಿಗೆ ಈಗ ನನಸಾಗಿದೆ. ಸಕ್ಸಸ್ ಅನ್ನೋದು 99%ರಷ್ಟು ಫೇಲ್ಯೂರನ್ನ ಒಳಗೊಂಡಿರುತ್ತದೆ ಎಂದು ಸೊಯಿಚಿರೋ ಹೋಂಡಾ ಹೇಳುತ್ತಾರೆ. ನಾವೆಲ್ಲರೂ ಹೇಗೋ ಫೇಲ್ಯೂರಿನ ಭಯದಲ್ಲಿದ್ದೇವೆ. ಆದರೆ ಸೊಯಿಚಿರೋ ಹೋಂಡಾ ಅವರ ಜೀವನ ಕಥೆಯು ಫೇಲ್ಯೂರ್ಗಳು ಪ್ರತಿಯೊಬ್ಬರ ಪ್ರಯಾಣದ ನಿರ್ಣಾಯಕ ಭಾಗವಾಗಿದೆ ಎಂದು ಸಾಬೀತುಪಡಿಸುತ್ತದೆ. ಪ್ರತಿಯೊಂದು ಫೇಲ್ಯೂರ್ರಿಂದ ನಮಗೆ ಹೊಸದೇನೋ ಕಲಿಯಲು, ಸುಧಾರಿಸಲು ಮತ್ತು ಅಂತಿಮವಾಗಿ ಯಶಸ್ವಿಯಾಗಲು ಒಂದು ಅವಕಾಶವೆಂದು ಭಾವಿಸೋಣ.